ಮನೆಗೆ ನುಗ್ಗಿದ ಕಳ್ಳರು ಗಂಡ ಈರಣ್ಣನನ್ನ ನೆಲಕ್ಕೆ ತುಳಿದರೆ ಹೆಂಡತಿ ರಾಧಾಳ ಕೊರಳಿನಲ್ಲಿದ್ದ ಮಾಂಗಲ್ಯ ಸರ ನೀಡಲು ನಿರಾಕರಿಸಿದ್ದಕ್ಕೆ ಮುಖ ಹಾಗೂ ಕಾಲಿಗೆ ಚುಚ್ಚಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದಾಗ ಕೊರಳಲ್ಲಿದ್ದ ಮಾಂಗಲ್ಯ ನೀಡಿದ್ದು ಅದರಲ್ಲಿದ್ದ ಮಾಂಗಲ್ಯವನ್ನು ಕಳ್ಳರು ವಾಪಸ್ ನೀಡಿದ್ದಾರೆ. ಮನೆಯಲ್ಲಿದ್ದ ಒಡವೆ ಹಣ ನೀವಾಗೇ ಕೊಟ್ಟರೆ ಸರಿ, ಇಲ್ಲವಾದಲ್ಲಿ ಪ್ರಾಣ ತೆಗೆಯುವುದಾಗಿ ಹೇಳಿದ್ದಾರೆ. ಮನೆಯಲ್ಲಿದ್ದ ಕಳ್ಳರು ಒಡವೆ ಹಣ ದೋಚಿಕೊಂಡು ಹೋಗುವಾಗ ಪೊಲೀಸರಿಗೆ ಮಾಹಿತಿ ನೀಡಿದರೆ ಮತ್ತೆ ಬಂದು ಕೊಲೆ ಮಾಡುತ್ತೇವೆ ಎಂದು ಜೀವ ಬೆದರಿಕೆ ಹಾಕಿ ಹೋಗಿರುವುದರಿಂದ ದಂಪತಿಗಳಿಬ್ಬರು ಮಾನಸಿಕವಾಗಿ ನೊಂದಿದ್ದಾರೆ.
ಹನ್ನೊಂದುವರೆ ಮನೇಲಿದ್ರು.
ಘಟನಾ ಸ್ಥಳ ಹಾಗೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದಂಪತಿಗಳ ಬಳಿ ಎಸ್ಪಿ ಧರ್ಮೇಂದ್ರ ಮೀನಾ ಭೇಟಿ ನೀಡಿ ಘಟನೆಯ ವಿವರವನ್ನು ಪಡೆದಿದ್ದು, ನೀವು ಯಾವುದೇ ಆತಂಕಕ್ಕೊಳಗಾಗಬೇಡಿ, ಧೈರ್ಯವಾಗಿ ಚಿಕಿತ್ಸೆ ಪಡೆಯಿರಿ, ಅಗತ್ಯ ರಕ್ಷಣೆ ನೀಡಲಾಗುವುದು, ಅತಿ ಶೀಘ್ರದಲ್ಲಿ ಕಳ್ಳರನ್ನು ಪತ್ತೆ ಮಾಡುವುದಾಗಿ ಭರವಸೆ ನೀಡಿದರು.
ಮೂರು ಜನ ಬಂದರು. ಮೂರು ಜನ ಬರ್ತಿದ್ದಂಗೆ ಅರ್ಚ್ಕೊಂಡ್ವಿ. ಅರ್ಚ್ಕೊಂತಿದ್ದಂಗೆ ನಮ್ಮನ್ನು ಕುತ್ತಿಗೆ ಕೈ ಹಾಕಿ ಅದ್ಕೊಂಡು ದೊಣ್ಣೆಯಲ್ಲಿ ಮೂರು ಏಟು ಹೊಡೆದ್ರು. ಆಮೇಲೆ ನಮ್ಮ ಮನೆಯವರಿಗೆ ಎಲ್ಲ ಅವರು ಕುತ್ತಿಗೆ ಕೈ ಹಾಕಿ ಮಾಂಗಲ್ಯ ಚೈನು ಎಲ್ಲ ಬಿಚ್ಕೊಳಕ್ಕೆ ನೋಡಿದ್ರು. ಅದು ಬಿಚ್ಚಾದ ನಂತರ ಮತ್ತು ಬೀರೊಳಗಡೆ ಇರ್ತಕ್ಕಂಥ ಬೀಗ ಎಲ್ಲಿದೆ ಅಂತ ಕೊಡಿರಿ ಅಂದರು.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಈಗಾಗಲೇ ಕಳ್ಳರನ್ನು ಪತ್ತೆ ಮಾಡಲು ನಾಲ್ಕು ತಂಡಗಳನ್ನು ರಚನೆ ಮಾಡಲಾಗಿದ್ದು, ನಗರದಲ್ಲಿ ರಾತ್ರಿ ಗಸ್ತು ಹೆಚ್ಚಿಸಲಾಗುವುದು,
ಕೊಟ್ಟಾಗ ಸ್ವಲ್ಪ ಅದರಲ್ಲಿರ್ತಕ್ಕಂಥ ಗೋಲ್ಡು, ಬೆಳ್ಳಿ ಸೊ ಎಲ್ಲ ಸ್ವಲ್ಪ ಕ್ಯಾಶು ಸ್ವಲ್ಪ ಹೋಗಿದೆ ಸರ್.
ಎಷ್ಟು ಜನ ಬಂದಿದ್ರು?
ಅತಿ ಜರೂರು ನಗರದಲ್ಲಿ
ಮೂರು ಜನ ಬಂದಿದ್ದರು.
ಯಾವ ಭಾಷೆ ಮಾತಾಡ್ತಿದ್ರು?
ಸಿಸಿ ಕ್ಯಾಮೆರಾ ಅಳವಡಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಮ್ಮ ಮನೆಯವ್ರ ಹತ್ರ ಕನ್ನಡ, ನನ್ನ ಹತ್ರ ತೆಲುಗು. ಅವ್ರು ಮ ಮೂರು ಜನ ಮಾತಾಡ್ತಕ್ಕಂಥ ಭಾಷೆ
ಶಿಕ್ಷಕ ಈರಣ್ಣ ಮನೆಯಲ್ಲಿ ಕಳ್ಳರು ದೋಚಿದ ವಿವರ:
ಇದು ಲಂಬಾಣಿ ಭಾಷೆ ಸರ್.
ಏನಾದರೂ ಸಿ ಸಿ ಕ್ಯಾಮ್ರಾ ಏನಾದರೂ?
ಸುಮಾರು ಎಂಟು ಗ್ರಾಂ ತೂಕದ ಬಂಗಾರದ ಉಂಗುರ,
ಇಲ್ಲ ಸರ್, ಸಿಕ್ಕಿಲ್ಲ.
ಹೆಂಗೆ, ಯಾವ ಯಾವ ಮುಂದಿನ ಬಾಗ್ಲ ಅಥವಾ ಹಿಂದಿನ ಬಾಗ್ಲ?
ಸುಮಾರು ನಲವತ್ತು ಗ್ರಾಂ ತೂಕದ ಮಾಂಗಲ್ಯ ಸರ, ಸುಮಾರು
ಹಿಂದಿನ ಬಾಗಿಲು ಹಿಂದಿನ ಬಾಗಿಲು
ಅವರು ಯಾವ ಮಾಸ್ಕ್ ಏನಾದ್ರು ಹಾಕೊಂಬಂದಿದ್ದಾರಾ ಸರ್?
ಮೂರು ಗ್ರಾಂ ತೂಕದ ಉಂಗುರ,
ಮಾಸ್ಕ್ ಹಾಕಿಲ್ಲ ಸರ್ ಅವರು.
ಹ್ಞೂ
ಸುಮಾರು ಮೂರು ಗ್ರಾಂ ತೂಕದ ಬಂಗಾರದ
ಅವ್ರು ಗ್ಲೌಸ್ ಹಾಕಿದ್ರು,
ಹ್ಞೂ
ಕಿವಿಯೋಲೆ, ಸುಮಾರು ಏಳು ಗ್ರಾಂ ತೂಕದ ರಿವರ್ಸ್, ಸುಮಾರು ಹತ್ತು ಗ್ರಾಂ ತೂಕದ
ಕೈ ಗ್ಲೌಸ್ ಹಾಕಿದ್ರು, ಮಾಸ್ಕ್ ಹಾಕಿದ್ರು
ಏಜು ಎಷ್ಟಿರ್ಬೋದು ಅಂದಾಜು?
ಜುಮುಕಿ ಬೆಂಡೋಲೆ, ಸುಮಾರು ಆರು ಗ್ರಾಂ ತೂಕದ ರಿಂಗು,
ಸರ್. ಇಪ್ಪತ್ತೆಂಟರಿಂದ ಮೂವತ್ತೆರಡು ಬರ್ಬೋದು ಸರ್.
ಹಿಂದೆ ಏನಾದರೂ ನೀವು ಅಕ್ಕಪಕ್ಕ ಓಡಾಡಿರತಕ್ಕಂಥದ್ದು ಏನಾದರೂ ನೋಡಿದ್ರಾ?
ಸುಮಾರು ಎರಡು ಗ್ರಾಂ ತೂಕದ ಗಣೇಶನ ಡಾಲರ್. ಮೇಲಿನ ಬಂಗಾರ ಒಡವೆಗಳ ಅಂದಾಜು ಬೆಲೆ ಮೂರು ಲಕ್ಷದ ಐವತ್ತು ಸಾವಿರ ರು.
ಇಲ್ಲ ಸರ್, ನಾನು ಅಷ್ಟೊಂದು ಗಮನಿಸಿಲ್ಲ. ಮನೆ ಇದ್ವಿ.
ಸುಮಾರು ಇನ್ನೂರು ಗ್ರಾಂ ತೂಕದ ಒಂದು ಜೊತೆ ಬೆಳ್ಳಿ ದೀಪ, ಸುಮಾರು ಐವತ್ತು ತೂಕದ
ಎಷ್ಟೊಂದು ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಆಗಿರೋದು.
ಹಾಂ, ಹನ್ನೊಂದು ಗಂಟೆ ಸಂದರ್ಭ.
ಬೆಳ್ಳಿ ಕುಂಕುಮ ಬಟ್ಟಲು.
ಹಿಂದೆ ಬಾಗಿಲು ಹೊಡ್ಕೊಂಡ್ ಬಂದಿದ್ದಾರಾ ಹೆಂಗೆ?
ಈ ಬೆಳ್ಳಿ ಒಡವೆಗಳ ಅಂದಾಜು ಬೆಲೆ ಇಪ್ಪತ್ತು ಸಾವಿರ ರು.
ಹ್ಞೂ ಸರ್, ಹಿಂದೆ ಹೊಡ್ಕೊಂಡು.
ಈಗ ನಿಮ್ಗೆ ಹಲ್ಲೆ ಮಾಡಿದಾರಲ್ಲ,
ಇಪ್ಪತ್ತೈದು ಸಾವಿರ ರು ನಗದು ಹಣ ಸೇರಿದಂತೆ
ಹಾಂ ಸರ್.
ಯಾವ ರೀತಿ ಹಲ್ಲೆ ಮಾಡಿದಾರೆ ನಿಮ್ಗೆ?
ಒಟ್ಟು ಸುಮಾರು ಆರು ಲಕ್ಷ ರು ಎನ್ನಲಾಗಿದೆ.
ಸರ್, ನಮ್ಮ ದೊಣ್ಣೆಯಲ್ಲಿ ಎಡಭಾಗಕ್ಕೆ ತುಂಬ ಇದು ಬೆನ್ನಿಗೆ ಹೊಡೆದಾರೆ.
ಕಳ್ಳರು ದೋಚಿ ಜೀವ ಬೆದರಿಕೆ ಒಡ್ಡಿ ಪರಾರಿಯಾಗಿದ್ದಾರೆ. ಇನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಸ್ಥಳಕ್ಕೆ ಬಿಇಒ ಸುರೇಶ್ ಸೇರಿದಂತೆ ಶಿಕ್ಷಕರು, ಉಪ್ಪಾರಹಟ್ಟಿ ಸೇರಿದಂತೆ ವಿವಿಧ
ನಮ್ಮ ಮನೆಯವರಿಗೆ ಎಡಗಾಲು ಕಾಲಿಗೆ ಹೊಡೆದಾರೆ, ಮೂತಿಗೆ ಹೊಡೆದಾರೆ, ಇದು ಇದನ್ನು ಹೊಡೆದಾರೆ ಸರ್.
ನಿಮ್ಮ ಹೆಸರು?
ಗ್ರಾಮಗಳಿಂದ ಜನರು ಬಂದು ನೋಡುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು.
ನಮ್ಮ ಹೆಸರು ಈರಣ್ಣ ಅಂತೇಳಿ.
ಏನಾರು ಹೇಳ್ರಿ ಅವ್ರಿಗೆ, ಏನು ಸಮಾಧಾನ.
ಈಗ ಎಲ್ಲ.